ಅದು ಮಾತಾಡೋದೇ ಇಲ್ವಾ?
I will not speak Kannada for sure.
ಯಾಕೆ ಮಾತಾಡೋದಿಲ್ಲ?
Hindi.
S B I ಬ್ಯಾಂಕ್ನಲ್ಲಿರೋ ಅಧಿಕಾರಿಗಳ ನಡವಳಿಕೆನೇ ಹೀಗೇನಾ? ಎಸ್ ಬಿ ಐ ಬ್ಯಾಂಕ್ನಲ್ಲಿರೋ ಅಧಿಕಾರಿಗಳು ಬದಲಾಗೋದು ಯಾವಾಗ?
You just talk to my S B I chairman.
ಇದು Karnataka, ಎಲ್ಲರೂ ಎಚ್ಚೆತ್ಕೊಳ್ಳೋಣ ಕನ್ನಡಿಗರು, ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕಿಗೆ ನಾವು ಬುದ್ಧಿ ಕಲ್ಸೋಣ.
ಕನ್ನಡ ಯಾಕೆ ಮಾತಾಡಲ್ಲ ಹೇಳಿ? ಕನ್ನಡದ ಬಗ್ಗೆ ಎಸ್ ಬಿ ಐ ಬ್ಯಾಂಕ್ನವ್ರಿಗೆ ಯಾಕೆ ಇಷ್ಟೊಂದು ತಾತ್ಸಾರ?
ಕನ್ನಡನೇ ಬರಲ್ವಾ?
I will okay, I don't know and I will never speak Kannada.
Kannada
S B I manager ದರ್ಪ ತೋರಿಸಿದ್ದು ಸರಿನಾ? ನಮಸ್ಕಾರ. ಕರ್ನಾಟಕದಲ್ಲಿ ಅದರಲ್ಲಿಯೂ ಕೂಡ ಬೆಂಗಳೂರಿನಲ್ಲಿ ನಾನು ಕನ್ನಡ ಮಾತಾಡಲ್ಲ ಏನಿವಾಗ, ನೀವೇ ಬೇಕಿದ್ರೆ ಹಿಂದಿಯನ್ನ ಕಲೀರಿ ಅನ್ನೋ ದರ್ಪದ ಮಾತುಗಳು ಹೆಚ್ಚಾಗಿ ಕೇಳಿಬರ್ತಾ ಇದೆ. ಕೆಲಸಕ್ಕಾಗಿ ಬೆಂಗಳೂರಿಗೆ ಬಂದು ಇಲ್ಲೇನೆ ನೆಲೆಸಿ ಕನ್ನಡವನ್ನ ಧಿಕ್ಕರಿಸ್ತಾ ಇದ್ದಾರೆ. ಕನ್ನಡ ಮಾತಾಡೋದಂದ್ರೆ ಕೀಳು ಅನ್ನೋ ಭಾವನೆಯನ್ನ ಹೊಂದಿದಂತೆ ನನಗೆ ಕನ್ನಡ ಗೊತ್ತಿಲ್ಲ, ಹಿಂದಿ ಮಾತ್ರ ಗೊತ್ತು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿಯೂ ಕೂಡ ಕಳೆದ ಕೆಲವು ದಿನಗಳ ಹಿಂದೆ ಅಂದ್ರೆ ಏಪ್ರಿಲ್ ಹದಿನಾರರಂದು ಬೆಂಗಳೂರಿನ ಹೋಟೆಲ್ ಒಂದರ ಬೋರ್ಡ್ನಲ್ಲಿ ಕನ್ನಡಿಗ ಅನ್ನೋ ಅವಮಾನಕರ ಪದಗಳನ್ನ ಪ್ರದರ್ಶನ ಮಾಡಲಾಗಿತ್ತು. ನಿಜಕ್ಕೂ ಈ ಬೆಳವಣಿಗೆ ಆಘಾತಕಾರಿಯಾಗಿದೆ. ಕನ್ನಡವನ್ನ ಧಿಕ್ಕರಿಸಿ ಕರ್ನಾಟಕದಲ್ಲಿದ್ದು ಕನ್ನಡಿಗರಿಗೆ ಮಾಡೋ ಈ ರೀತಿಯ ಅಪಮಾನ ನಿಜಕ್ಕೂ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇದೀಗ ಈ ಘಟನೆಯ ಬೆನ್ನಲ್ಲೇನೆ ಎಸ್ ಬಿ ಐನ ಮ್ಯಾನೇಜರ್ ಒಬ್ರು ನಾನು ಎಂದಿಗೂ ಕೂಡ ಕನ್ನಡವನ್ನ ಮಾತಾಡೋದಿಲ್ಲ ಅನ್ನೋ ದರ್ಪದಿಂದ ದುರಹಂಕಾರದ ಮಾತುಗಳನ್ನ ತನ್ನ ಗ್ರಾಹಕರಿಗೆ ಹೇಳಿದ್ದಾರೆ. ಹೌದು, ಚಂದಾಪುರದ ಸೂರ್ಯ ಸಿಟಿಯ S B I branch manager Kannada ಮಾತಾಡೋದಿಲ್ಲ ಅಂತ ಹೇಳಿದ್ದಾರೆ. ಗ್ರಾಹಕರ ಜೊತೆಗೆ ಮ್ಯಾನೇಜರ್ ನಡೆದುಕೊಂಡ ರೀತಿ ಹಾಗೂ ಕನ್ನಡ ಎಂದಿಗೂ ಮಾತಾಡೋದೇ ಇಲ್ಲ ಅಂತ ಹೇಳಿರೋ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ನಾನು ಎಂದಿಗೂ ಕೂಡ ಕನ್ನಡದಲ್ಲಿ ಮಾತಾಡಲ್ಲ, ಹಿಂದಿಯಲ್ಲೇ ಮಾತಾಡ್ತೀನಿ ಅಂತ ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ದಾರೆ. ಇದನ್ನ ವಿಡಿಯೋ ಮಾಡಿಕೊಂಡ ಗ್ರಾಹಕರು ಇದು ಕರ್ನಾಟಕ ಮೇಡಮ್, ಹಾಗಾಗಿ ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿರೋದು ಕೇಳಿಬಂದಿದೆ. ಅದಕ್ಕೆ ಉತ್ತರವನ್ನ ನೀಡಿರೋ ಎಸ್ ಬಿ ಐ ಮ್ಯಾನೇಜರ್ ಇದು ಭಾರತ ಅಂತ ಹೇಳಿದ್ದಾರೆ. ಇದು ಭಾರತ ಆದ್ರೆ ಕರ್ನಾಟಕದಲ್ಲಿ ಕನ್ನಡ ಮೊದಲು. ಈಗ ನೀವು ಏನ್ ಮಾತಾಡ್ತಾ ಇದ್ದೀರೋ ಅದು ತುಂಬಾನೇ ಒಳ್ಳೆಯದು, ಈಗ ನೀವು ಕನ್ನಡ ಮಾತಾಡೋದೇ ಇಲ್ವಾ ಅಂತ ಗ್ರಾಹಕರು ಪ್ರಶ್ನೆನ ಮಾಡಿದ್ದಾರೆ. ಅದಕ್ಕೆ ಪ್ರತ್ಯುತ್ತರವನ್ನ ನೀಡಿದ ಎಸ್ ಬಿ ಐ ಮ್ಯಾನೇಜರ್, ಇಲ್ಲ ಮಾತಾಡೋದಿಲ್ಲ, ಹಿಂದಿ ಮಾತಾಡ್ತೀನಿ, ನೀವು ನನ್ನ ಎಸ್ ಬಿ ಐ ಚೇರ್ಮನ್ ಜೊತೆಗೆ ಮಾತಾಡ್ಕೊಡಿ ಅಂತ ಹೇಳಿದ್ದಾರೆ. ಈ ವೇಳೆ ಚೇರ್ಮನ್ ಜೊತೆ ಮಾತಾಡಬೇಕಾಗಿಲ್ಲ, ಇದು ಆರ್ ಬಿ ಐ ನಿಯಮ, ಆಯಾ ರಾಜ್ಯಗಳಲ್ಲಿ ಆಯಾ ಭಾಷೆ ಮಾತಾಡಬೇಕು ಅಂತ ಗ್ರಾಹಕರು ಆರ್ ಬಿ ಐ ನಿಯಮವನ್ನ ಎಸ್ ಬಿ ಐ ಬ್ಯಾಂಕ್ ಮ್ಯಾನೇಜರ್ಗೆ ವಿವರಿಸ್ತಾರೆ. ಜೊತೆಗೆ ಸಮೀಪದಲ್ಲಿರೋ ಎಸ್ ಬಿ ಐ ಸಿಬ್ಬಂದಿಯೊಬ್ರು ಅವರು ಕನ್ನಡನೇ ಮಾತಾಡಲ್ಲ, ಅವರಿಗೆ ಕನ್ನಡನೇ ಬರಲ್ಲ ಅಂತ ಹೇಳ್ತಾ ಇರೋದು ಕೂಡ ವಿಡಿಯೋದಲ್ಲಿ ಸರಿಯಾಗಿದೆ. ಕೊನೆಯಲ್ಲಿ ನಾನು ಎಂದಿಗೂ ಕೂಡ ಕನ್ನಡವನ್ನ ಮಾತಾಡೋದೇ ಇಲ್ಲ ಅಂತ ಬ್ಯಾಂಕ್ ಮ್ಯಾನೇಜರ್ ಹೇಳ್ಕೊಂಡಿರೋದು ವಿಡಿಯೋದಲ್ಲಿ ಸರಿಯಾಗಿದೆ. ಕನ್ನಡ ಎಂದಿಗೂ ಮಾತಾಡಲ್ಲ ಅಂತ ಹೇಳಿರೋ S B I manager video ಸದ್ಯ ವೈರಲ್ ಆಗಿದೆ. ಕನ್ನಡ ಪರ ಹೋರಾಟಗಾರರು ಈ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಬ್ಯಾಂಕ್ ಅನ್ನ ಟ್ಯಾಗ್ ಮಾಡಿ ಉದ್ದಟತನ ತೋರಿರೋ ಸಿಬ್ಬಂದಿ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತೆ ಆಗ್ರಹವನ್ನು ಕೂಡ ಮಾಡಿದರು.
ಒಂದ್ ನಿಮಿಷ ರಾಮ, ಇದು ಇದು Karnataka, ಇದು Karnataka madam.
One second. You have not given me employment. You have okay. So This is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not, I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my S B I.
Kannada madam, madam ಇದು Karnataka, ಇದು Karnataka Madam.
You just talk to my S B I chairman.
Chairman ಮಾತಾಡಂಗಿಲ್ಲ, ಇದು ಆರ್ ಬಿ I rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
Sir, ನಮ್ ಜೊತೆ ಅವ್ರು I will not speak Kannada.
ಒಂದ್ ನಿಮಿಷ, ಕನ್ನಡನೇ ಬರಲ್ವಾ?
I will not speak Kannada.
hmm ಹ್ಮ್ ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not speak.
ನೀವು ಮಾತಾಡಲ್ಲ ಮೇಡಮ್, Super.
I don't know.
ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕ್ ಚಂದಾಪುರದಲ್ಲಿರುವ S B I Surya city back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕ್ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಸದ್ಯ ಎಸ್ ಬಿ ಐ ಮ್ಯಾನೇಜರ್ ವಿರುದ್ಧ ತೀವ್ರ ಆಕ್ರೋಶ ಕೂಡ ವ್ಯಕ್ತ ಆಗಿದೆ. ಕನ್ನಡವನ್ನ ಮಾತಾಡದೆ ಧಿಮಾಕನ್ನ ತೋರಿಸಿದ ಈಕೆಯ ಮೇಲೆ ಕ್ರಮ ಆಗ್ಲೇಬೇಕು ಅಂತ ಕನ್ನಡಿಗರು ಆಗ್ರಹಿಸಿದ್ದಾರೆ. ಇನ್ನು ಕೆಲವರು ಸರ್ಕಾರ ಏನು ಕ್ರಮ ಕೈಗೊಳ್ತಾ ಇದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಏನ್ ಮಾಡ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಎಸ್ ಬಿ ಐ ಮ್ಯಾನೇಜರ್ ನಡೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸಿ ಪ್ರತಿಭಟನೆಗೆ ಕರೆಯನ್ನ ನೀಡಿದೆ. ಈ ನಡುವೆ ಕನ್ನಡಿಗರಿಗೆ ಎಸ್ ಬಿ ಐ ಮ್ಯಾನೇಜರ್ ಕ್ಷಮೆಯನ್ನ ಕೇಳಿದ್ದಾರೆ. ಇದಕ್ಕೂ ಕೂಡ ಕನ್ನಡಿಗರು ಟೀಕೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಒಂದ್ ಬಾರಿ ನೀವು ಅವರು ಕ್ಷಮೆ ಕೇಳಿರೋ ವಿಡಿಯೋವನ್ನ ನೋಡಿ. ಈ ವಿಷಯವನ್ನ ತಮಾಷೆಯಾಗಿ ತೆಗೆದುಕೊಂಡಿರೋ S B I bank manager ನಕ್ಕೊಂಡು ಅಸಡ್ಡೆಯಿಂದ ಕ್ಷಮೆಯನ್ನ ಕೇಳಿರೋದು ವಿಡಿಯೋದಲ್ಲಿ ಕಾಣಬಹುದು.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ ಸಮಾಶಿ ಸಮಿಶಿ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ. ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
I try.
ಇನ್ನು ಎಸ್ ಬಿ ಐ ಮ್ಯಾನೇಜರ್ ನಡೆಯನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆ ಅವರು ಖಂಡಿಸಿದ್ದಾರೆ. ಚಂದಾಪುರದ ಎಸ್ ಬಿ ಐ ಶಾಖೆಯಲ್ಲಿ ನಾನು ಕನ್ನಡ ಮಾತಾಡೋದಿಲ್ಲ ಅಂತ ಅಧಿಕಾರಿಯೊಬ್ರು ಹೇಳಿದ ವಿಡಿಯೋವನ್ನ ನೋಡಿದೆ. ಆ ಅಧಿಕಾರಿಯ ದುರಹಂಕಾರದ ನಡತೆಯನ್ನ ನಾನು ಖಂಡಿಸ್ತೇನೆ. ಕಳೆದ ಡಿಸೆಂಬರ್ ಹದಿನೇಳರಂದು ಬ್ಯಾಂಕ್ಗಳಲ್ಲಿ ನಡೀತಾ ಇರೋ ಅಹಿತಕರ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸಬಾರದು ಅನ್ನೋ ಮನವಿಯನ್ನ ಕೇಂದ್ರ ಸರ್ಕಾರದ ಮಂತ್ರಿಗಳ ಗಮನಕ್ಕೆ ತಂದಿದ್ವಿ. ಬ್ಯಾಂಕ್ ಅಧಿಕಾರಿಗಳು ಸ್ಥಳೀಯ ಭಾಷೆಯಲ್ಲಿ ವ್ಯವಹರಿಸದೇ ಇದ್ರೆ ಸಾಮಾಜಿಕ ಸಾಮರಸ್ಯ ಇನ್ನಷ್ಟು ಹದಗೆಡುತ್ತೆ. ಪ್ರಸ್ತುತ ಘಟನೆಯ ಕುರಿತು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಸೂಕ್ತ ಕ್ರಮಕ್ಕೆ ಆಗ್ರಹಿಸಲಾಗುವುದು ಅಂತ ತಮ್ಮ ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ಬ್ಯಾಂಕ್ ಮ್ಯಾನೇಜರ್ ನಡೆಯನ್ನ ಖಂಡಿಸಿರೋ ಸಿಎಂ ಸಿದ್ದರಾಮಯ್ಯ ಅವರು ಆನೇಕಲ್ ತಾಲೂಕಿನ ಸೂರ್ಯನಗರದಲ್ಲಿರೋ ಎಸ್ ಬಿ ಐ ಶಾಖಾ ವ್ಯವಸ್ಥಾಪಕರು ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಮಾತನಾಡೋದಕ್ಕೆ ನಿರಾಕರಿಸಿ ನಾಗರಿಕರನ್ನ ಕಡೆಗಣಿಸ್ತಾ ಇರೋದು ತೀವ್ರವಾಗಿ ಖಂಡನೀಯ ಅಂತ ಹೇಳಿದ್ದಾರೆ. ಸದ್ಯ ಕನ್ನಡದ ಬಗ್ಗೆ ಅಸಡ್ಡೆಯಾಗಿ ಮಾತನಾಡಿದ ಬ್ಯಾಂಕ್ ಮ್ಯಾನೇಜರ್ ವಿರುದ್ಧ ಎಸ್ ಬಿ ಐ ಕ್ರಮವನ್ನ ಕೈಗೊಂಡಿದೆ. ಆಕೆಯನ್ನ ವರ್ಗಾವಣೆ ಮಾಡಿದೆ. ಇದೊಂದೇ ಬ್ಯಾಂಕ್ ಅಲ್ಲ, ಕರ್ನಾಟಕದಲ್ಲಿರೋ ಬಹುತೇಕ ಬ್ಯಾಂಕ್ಗಳಲ್ಲಿ ಅನ್ಯ ಭಾಷಿಗರು ಇದ್ದಾರೆ. ಬಹುತೇಕರು ಉತ್ತರ ಭಾರತೀಯರು. ಅವರೆಲ್ಲರೂ ಕೂಡ ಗ್ರಾಹಕರ ಜೊತೆಗೆ ಹಿಂದಿಯನ್ನೇ ಬಳಕೆ ಮಾಡ್ತಾರೆ. ಹಿಂದಿ ಹೇರಿಕೆ ಇದೊಂದೇ ಬ್ಯಾಂಕಿನ ಕತೆ ಅಲ್ಲ, ರಾಜ್ಯದ ಹಲವಾರು ಬ್ಯಾಂಕ್ಗಳಲ್ಲಿ ಎಂಪ್ಲಾಯೀಸ್ಗಳ ನಡವಳಿಕೆ ಮಾಮೂಲಾಗಿ ಹೋಗಿದೆ. ಎಸ್ ಬಿ ಐ ಶಾಖೆಗಳಲ್ಲಿ ಕನ್ನಡ ಭಾಷೆಯ ಸಿಬ್ಬಂದಿ ಇಲ್ಲದೇನೆ ಗ್ರಾಮೀಣ ಜನರು ಪರದಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಹಿಂದಿಯನ್ನ ಹೇರಲಾಗ್ತಾ ಇದೆ, ಇದು ಖಂಡನೀಯ. ಇಲ್ಲಿನ ನೆಲದ ಭಾಷೆಯನ್ನ ಅರಿತು ಜನರೊಂದಿಗೆ ಬೆರೆತು ಕೆಲಸವನ್ನ ಮಾಡಬೇಕಾದ ಎಸ್ ಬಿ ಐ ಶಾಖೆಯ ಅಧಿಕಾರಿಗಳು ತನ್ನ ಗ್ರಾಹಕರ ಮೇಲೆ ದರ್ಪದ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದು ಆದಷ್ಟು ಬೇಗ ಕೊನೆಗೊಳ್ಬೇಕು. ನೆಲದ ಭಾಷೆಯನ್ನ ಅರಿತು ಅಲ್ಲಿನ ಜನರ ಜೊತೆಗೆ ವ್ಯವಹರಿಸೋ ಅಧಿಕಾರಿಗಳು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇರುವಂತೆ ಸರ್ಕಾರ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.